ಬಳ್ಳಾರಿಯ ಕುರಟ್ಟಿಯಿಂದ ಕರವೇ ಶಿವರಾಮಗೌಡ ಬಣದ ವತಿಯಿಂದ 250-300 ಗಾಡಿ ಬೈಕ್ ರ್ಯಾಲಿ ಮುಖಾಂತರ ಕುರಟ್ಟಿಯಿಂದ ಎಸ್ ಸರ್ಕಲ್ಲು, ಆಮೇಲೆ ದುರಂಗುಡಿ, ರಾಯಲ್ ಸರ್ಕಲ್ಲು ಮತ್ತು ಬೆಂಗಳೂರು ರೋಡು ಮೋತಿ ಸಾಹೇಬ್ ವೃತ್ತವಾಗಿ ರಾಯಲ್ ಸರ್ಕಲ್ಗೆ ಬಂದು ಒಂದು ಪ್ರತಿಭಟನೆ, MS ಗುಂಡಗಳದ್ದೊಂದು MS ಭೂತದಾನ ಮಾಡಿ ತಹಸೀಲ್ದಾರ್ಗೆ ಒಂದು ಲೆಟ್ರ್ ಕೊಟ್ಟಿವಿ. ಇವತ್ತು ಇದು ಬರೇ ನಾವು ಏನಾಯ್ತು ಅಂದ್ರೆ ಶಾಂತರೀತಿ ಹೋರಾಟ ಮಾಡ್ತಾನೆ ಇರ್ತಾರೆ, ಅವ್ರಿಗೆ ಕಾಮನ್ ಆಗ್ಬಿಡುತ್ತೆ. ಇವಾಗ ಟಿವಿಯಲ್ಲಿ ನೋಡ್ತಾರೆ, ಇವತ್ತು ನಾವು ನಮ್ದು ನೋಡ್ತಾರೆ ಟಿವಿಯಾಗ, ನಾವು ಮಾಮೂಲಿ ಹೇಳ್ತೀವಿ, ಅವ್ರು ಟಿವಿ ನೋಡಿ ಮತ್ತೆ ಇನ್ನು ನಮ್ಗೆ ಹತ್ರಷ್ಟು ನಮಗೆ ಆನ್ಸರ್ ಕೊಡ್ತಾಯಿದಾರೆ. ಇದನ್ನ ರಾಜ್ಯ ಸರ್ಕಾರ ಆಮೇಲೆ ಅಲ್ಲಿ ಸ್ಥಳೀಯ ರಾಜಕಾರಣ ವ್ಯಕ್ತಿಗಳು ಇದನ್ನ ಒಂದು ಒಂದು ಹಂತಕ್ಕೆ ತರಬೇಕು. ಅವ್ರನ್ನ MS ಗುಂಡಗಳು ಒಬ್ಬನ ಗುಂಡ ಕಾಯ್ದೆ ಹಾಕಿ ರೌಡಿ ಶೀಟರ್ ಹಾಕಿ ಊರುಗಳು ಬಿಡಿಸಿದ್ರೆ ಅವರ ಒಂದು ಹತೋಟಿಗೆ ಬರ್ತಾರೆ. ಇವತ್ತು ನಾವು ಮಾಡಿವಲ್ಲ ಹೋರಾಟ, ಅವನೊಬ್ಬ ನೋಡ್ತಾನೆ, ಮತ್ತೆ 2 ದಿನದಾಗ ಮತ್ತೆ ಒಂದು ಅವನೊಂದು ಪ್ರತಿಕ್ರಿಯೆ ಕೊಡ್ತಾನೆ. ಹಾಗಾಗಿ ಅವ್ರಿಗೆಲ್ಲ ಕಾಮಿಡಿ ಆಗ್ಬಿಡುತ್ತೆ. ಕನ್ನಡ ಹೋರಾಟಗಾರ ಅಂದರೆ ಏನು ಮಾಡ್ತಾರೆ ಬಿಡವ, ಒಂದು ಹೋರಾಟ ಮಾಡ್ತಾರೆ ಮುಗಿಸ್ಬಿಡ್ತಾರೆ ಅಂತೇಳಿ. ಇದು ಸಾಧ್ಯನೇ ಇಲ್ಲ. ಇದು ಹೋರಾಟ ನಿಂದ್ರದಲ್ಲಿ ಇದು. ಈ ಅಪ್ಪಿತಪ್ಪಿ ಏನಂದ್ರೆ ನಾವು ಸರ್ಕಾರಕ್ಕೆ ಪೊಲೀಸ್ ಇಲಾಖೆಗೆ ಗೌರವ ಕೊಟ್ಟು ಭಾಳ ಶಾಂತಿ ರೀತಿಯಿಂದ ಮಾಡಿವಿ. ಮುಂದಿನ ದಿನದೊಳಗೆ ಹೋರಾಟ ಹೆಂಗಿರುತ್ತೆ ಅಂತೇಳಿ ನಾವು ತೋರಿಸ್ತೀವಿ, ಕನ್ನಡಿಗರು ಏನಂತ ತೋರಿಸ್ತೀವಿ. ಎಷ್ಟು ಶಾಂತಿ ಅದೀವಲ್ಲ ಅಷ್ಟೇ ಉಗ್ರ ನಾವು ಇದೀವಿ. ಬೆಳಗಾವಿಗೆ ಹೋಗಿ ಅಲ್ಲಿ ಕುಂತ್ರೆ ಮರಾಠರ ನಾವು ನೋಡೋಣ ಮುಂದಿನ ದಿನದೊಳಗೆ. ಅದನ್ನು ನಾವು ನೀವು ನಮ್ಮ ದಯಮಾಡಿ ಅದನ್ನು ಮಾಡಿಕೊಡ್ಬಾರ್ದು. ಏನು 4 ಜನ ಉಗ್ರ ಇವರು ಮರಾಠರನ್ನ ಗುಂಡ ಕಾಯ್ದಕ್ಕೆ ಹಾಕ್ಬಿಟ್ರೆ ನೆಕ್ಸ್ಟ್ ಯಾವನ್ ಮಾತಾಡಂಗಿಲ್ಲ. ಅವ್ರಿಗೆ ಏನಾಯ್ತಂದ್ರೆ ಪೊಲೀಸರು ಏನಪ್ಪ ಮಾತಾಡ್ತಾರೆ, ಅವ್ರು ಇನ್ನೂ ದೊಡ್ಡರಾಗ್ತದಾರ. ನಮ್ಮ ಕರ್ನಾಟಕರಿಗೆ ಮಸಿ ಹಚ್ಚಿದ್ರೆ ಅವರು ಏನು ಅನ್ಕೊಂಬಿಟ್ಟಾರ, ದೊಡ್ಡರಾತೀವಿ ಅನ್ಕೊಂಬಿಟ್ಟಾರ, ದೊಡ್ಡರಾಗ್ತದಾರ. ಸುಮ್ಮನೆ ಹೇಳ್ಕೊಂಡು ದೊಡ್ಡರಾಗೋದು. ನಮ್ಮ ಕನ್ನಡಿಗರು ಹಂಗಿಲ್ಲ. ಸಮಸ್ಯೆ ಬಂದಾಗಂತ ಮಾತಾಡ್ತೀವಿ. ಇಲ್ಲಿವರೆಗೆ ಶಾಂತ ರೀತಿ ಹೋರಾಟ ಮಾಡಿವಿ, ಮುಂದೆ ಸಾಧ್ಯನೇ ಇಲ್ಲ. ಅದು ಮರಾಠರ ನಾವು ನೋಡ್ಕೊಂಬಲ್ಲ. ಈ ರಾಜ್ಯ ಸರ್ಕಾರಕ್ಕೆ, ಅಲ್ಲಿ ರಾಜಕಾರಣಿಗಳಿಗೆ, ಎಲ್ಲ BJP, Congress, JD ಎಲ್ಲರಿಗೂ ಹೇಳ್ತೀವಿ, ಎಲ್ಲ ನೀವೊಂದು ಸಭೆ ಮಾಡಿ ಮರಾಠರ ಹತ್ತಿಕ್ಕೆ ಅಂತ ಕೆಲಸ ಮಾಡ್ಬೇಕು. ಇಲ್ಲದ್ರೆ ನಮ್ಮ ಮಾವು ಕನ್ನಡಿಗರ ಕೈಯಾಗ ಕೊಡಬಾರ್ದು ಅಂತ ಕೇಳ್ತಾ ಮತ್ತು
ಬೆಳಗಾವಿ ನಮ್ಮ ಗಂಡು ಮೆಟ್ಟಿನ ನಾಡು ಬೆಳಗಾವಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದಂಥ ವೀರ ಕನ್ನಡ ನಾಡು ಬೆಳಗಾವಿ. ಆ ಬೆಳಗಾವಿಯಲ್ಲಿ ಇವತ್ತು MS ಪುಂಡಾಟಿಕೆ ನಡೆಸ್ತಾ ಇದ್ದಾರೆ. ಅದಕ್ಕೆ ಸಪೋರ್ಟ್ ಈ ಭ್ರಷ್ಟ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು ಸ್ವಾಮಿ. ಇವತ್ತು ಓಟಿನ ಪವರ್ಗೋಸ್ಕರ ಇವತ್ತು ಕನ್ನಡಿಗರಿಗೆ ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರ ಮೇಲೆ ಕ್ರಮಬದ್ಧವಾಗಿ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತಂದೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ಆಗೋದು ನಿಲ್ಲಿಸಬೇಕು. ಇವತ್ತು ಕಂಡಕ್ಟರ್ಗಳ ಮೇಲೆ, ಡ್ರೈವರ್ಗಳ ಮೇಲೆ, ಪೊಲೀಸರ ಮೇಲೆ ದೌರ್ಜನ್ಯ ಮಾಡೋದಲ್ಲ. ವೀರ ಕನ್ನಡಿಗರ ಮುಂದೆ ನಿಂತ್ಕೊಂಡ್ರು ರುಂಡನ ಚೆಂಡಾಡಿ ಬಿಡ್ತಾರೆ ಕನ್ನಡ ತಾಯಿ ಮಕ್ಕಳು. ಕನ್ನಡಕ್ಕಾಗಿ ಪ್ರಾಣ ಕೊಡಲು ಸಿದ್ಧ, ಪ್ರಾಣ ತೆಗೆಯಲು ಸಿದ್ಧವಾಗಿದ್ದೇವೆ ಕನ್ನಡಿಗರು. ವೀರ ಕನ್ನಡ ತಾಯಿ ಮಕ್ಕಳು ನಾವು ಯಾವುದೇ ಕಾರಣಕ್ಕಾಗಿ ಮುಂದಿನ ದಿನಗಳಲ್ಲಿ ಬೆಳಗಾವಿ ಕನ್ನಡಿಗರಿಗೆ ಏನಾದರೂ ಅನ್ಯಾಯವಾದಲ್ಲಿ ಇಡೀ 6.5 ಕೋಟಿ ಜನ ಹೋಗಿ ಬೆಳಗಾವಿಯಲ್ಲಿ ನಿಲ್ಲುವಂಥ ಕೆಲಸ ಮಾಡ್ತು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಭರವಸೆ ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಬೆಳಗಾವಿಯಲ್ಲಿ ನಾಮಫಲಕಗಳು 60% ಇರಬೇಕು. ಇವತ್ತು ಬರೀ ಹಿಂದಿ ಮರಾಠಿ ಬರ್ಕೊಳ್ಳೋದಲ್ಲ, ಕನ್ನಡದ ಅನ್ನ ತಿಂತಾ ಇದ್ದಿ, ಕನ್ನಡದ ನೀರು ಕುಡಿತಾ ಇದ್ದಿ, ಕನ್ನಡದ ಋಣ ತೀರಿಸ್ಬೇಕು. MS ನಾಚಿಕೆ ಪುಂಡ ನನ್ನ ಮಗನೇ, ಇವತ್ತು ಕನ್ನಡಕ್ಕಾಗಿ ಹೋರಾಡು, ಕನ್ನಡದ ಅನ್ನ ತಿಂತಿ, ಕನ್ನಡದ ನೀರು ಕುಡ್ತಿ, ಕನ್ನಡವನ್ನು ಬೆಳೆಸು, ಕನ್ನಡವನ್ನು ಉಳಿಸುವಂಥ ಕೆಲಸ MS ಪುಂಡ್ರು ಮಾಡಬೇಕು. ಇದು ನಾವು ಘಂಟಾಘೋಷವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೂಡಲೇ ಅವರನ್ನು ಗಡಿಪಾರು ಮಾಡ್ಬೇಕಂತಂದೇಳಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ. ಕನ್ನಡಿಗರಿಗೆ ಒಂದು ನ್ಯಾಯವನ್ನು ಕೊಡುವಂಥ ಕೆಲಸ ಮಾಡ್ಬೇಕಂತ ಹೇಳಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ.